ಇಲ್ಲಿ
ದಿವಸ ಶೂಟಿಂಗ್ ಇರುತ್ತೆ ಸರ್, ಜೊತೆಗೆ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ಬೇಕನ್ನೋ ಪ್ಲಾನ್ ಇದೆ?
ಮೇಡಮ್, ಇದೇನಂತಂದರೆ ಉಗಾಂಡ ಸೆಟ್ಟನ್ನ ನಾವು ಇಲ್ಲೇ ಕರ್ನಾಟಕದಲ್ಲಿ ಹಾಕಿದ್ದೀವಿ.
ಎಲ್ಲಿ ಹಾಕಿದ್ದೀರಿ
ನಾವು ಪ್ಯಾಲೇಸ್ ಹಿಂದೆ ಸಪೋಟ ಗಾರ್ಡನ್ ಇದೆಯಲ್ಲ, ಅದರೊಳಗಡೆ ಯುಗಾಂಡನಲ್ಲಿ ಇರೋಂಥ ಒಂದು ಚಿಕ್ಕ ಚಿಕ್ಕ ಫಾರೆಸ್ಟ್ ಒಳಗಡೆ ಒಂದು ಲೊಕೇಶನ್ಸ್ ಥರ ಮಾಡಿದ್ದೀವಿ. ನಿಮಗೆ ಪ್ರಮೋಷ್ನಲ್ ಸಾಂಗೇ ಒಂದು ಆಲ್ಬಮ್ ಥರ ಇರುತ್ತೆ, ರೆಗ್ಯುಲರ್ ಆಗಿರಲ್ಲ, ಒಂದು ಸ್ಟೋರಿ ಇರುತ್ತೆ. ಆ ಸ್ಟೋರಿಯಿಂದ ಸಾಂಗಿಗೆ ಹೆಂಗೆ ಹೋದ್ವಿ ಅನ್ನೋದು it will be a very different experience.
Sir, ಇದು ಸಿನಿಮಾದಲ್ಲೂ ಇರುತ್ತಾ ಸಾಂಗ್ ಹೇಗೆ?
ಇಲ್ಲ, ಪ್ರಮೋಷ್ನಲ್ ಸಾಂಗು ಸಿನಿಮಾದಲ್ಲಿ ಕೊನೆಯಲ್ಲಿ ಬರುತ್ತೆ.
ಬರೀ ಪ್ರಮೋಷನಲ್ ಮಾತ್ರ?
ಸರ್? ಈ ಹಿಂದೆ ಸಲಗದಲ್ಲೂ ಕೂಡ ಒಂದು ಇದೇ ತರ ಆಫ್ರಿಕನ್ಸ್ ಅನ್ನೇ ಯೂಸ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡಿದ್ರು ಪ್ರಮೋಷನ್ಸ್. ಅದೇ ತರ ಇರುತ್ತಾ ಅಥವಾ ಬೇರೆ?
ಇಲ್ಲ ಇಲ್ಲ, ಇದು ಸ್ಪೆಷಲ್ ಆಗಿ ಜೀಟೋ ಕಿಡ್ಸೇ ಸಪ್ರೇಟು. ಈಗ ಆಫ್ರಿಕನ್ಸು ತುಂಬ ಸಿನಿಮಾಗಳಲ್ಲಿ ಆಫ್ರಿಕನ್ಸ್ ಡ್ಯಾನ್ಸ್ ಮಾಡಿರೋದೆಲ್ಲ ಇದೆ. ಬಟ್ ಇದು ಬಂದ್ಬಿಟ್ಟು ಇವರು they are ಬೇರೆ ಡ್ಯಾನ್ಸರ್ಸ್, ಇವ್ರ ಫಾರ್ಮ್ ಆಫ್ ಡ್ಯಾನ್ಸಿಂಗೇ ಬೇರೆ ಇರುತ್ತೆ.
ಸರ್, ಈಗ ಆಲ್ರೆಡಿ ಸಿನಿಮಾ
ಸರ್, ಈ ಐಡಿಯಾನ ಶಿವಣ್ಣ ಆಗಲಿ ಉಪ್ಪಿ ಸರ್ ಅವ್ರಿಗೆ ಹೇಳಿದಾಗ, ಯಾಕಂದ್ರೆ ಗಿಟೋ ಬಾಯ್ಸ್ ಅಂದ್ರೆ ಸಾಕಷ್ಟು ಟ್ಯಾಲೆಂಟ್ ಶೋಗಳು ನೋಡಿದೀವಿ, ಅವ್ರ ಮೂವ್ಸೇ ಒಂದು ರೀತಿ ಬೇರೆ ಥರನೇ ಇರುತ್ತೆ. ಸೊ ಅವ್ರ ಜೊತೆ ಡ್ಯಾನ್ಸ್ ಮಾಡೋದು.
ಇಲ್ಲ, ಭಾಳ ಖುಷಿಪಟ್ಟರು. ಏನಂತಂದರೆ ಕೊರಿಯೋಗ್ರಾಫ್ ಮಾಡಿರೋದೇ ತುಂಬ ಡಿಫ್ರೆಂಟ್ ಸ್ಟೆಪ್ಗಳು ಮಾಡಿರೋದು. ಶಿವಣ್ಣ ಅವರಾಗಲಿ ಉಪ್ಪಿ ಸರ್ ಆಗಲಿ ಎಲ್ಲರೂ ನೋಡ್ಬಿಟ್ಟು ಇಷ್ಟು ದೊಡ್ಡ ಸ್ಟೆಪ್ ಇದೆ, ನಿಮ್ಗೆ ಎಷ್ಟು ಬೇಕಾದರೂ will work with you, dance rehearsals ಮಾಡ್ತೀವಿ, will do a very good job ಅಂತ ತುಂಬ ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಎಷ್ಟು ಡ್ಯಾನ್ಸರ್ಸ್ ಇದ್ದ
ಸರ್, ಈಗ ಸಿನಿಮಾ ರಿಲೀಸ್ ಅಂತಕ್ಕಿದೆ. ಸೊ ಈ ಟೈಮಲ್ಲಿ ಆ್ಯಡ್ ಆನ್ ಆಗಿರುವಂಥದ್ದು, ಸೊ ಹೆಂಗೇನು ಅಂತ?
ಇಲ್ಲ, ಇದು ಮೊದಲೇ ಪ್ಲ್ಯಾನ್ ಇತ್ತು ನಮಗೆ, ಬಟ್ ನಮ್ಮದು ಡೇಟ್ಸ್ ಎಲ್ಲ ಕೂಡಿ ಬರಬೇಕಲ್ಲ.
ಹಾಂ ಹಾಂ
ಇವ್ರು ಬೇರೆ ತುಂಬ ಬ್ಯುಸಿ, ವರ್ಲ್ಡ್ ವೈಡ್ ಸುತ್ತಾನೆ ಇರ್ತಾರೆ. ಇವ್ರ ಡೇಟ್ ತೊಗೊಂಡ್ವಿ, ಅಣ್ಣವ್ರ ಡೇಟ್ ತೊಗೊಂಡ್ವಿ, ಎಲ್ಲ ಮಿಕ್ಸ್ ಆಗಿ.
ಸರ್, ಎಷ್ಟು ಡ್ಯಾನ್ಸರ್ಸ್ ಇದ್ದಾರೆ?
ಹಾಂ,
ಜೊತೆಗೆ ಅವ್ರಿಗೆ ಹೇಳಿದ್ದೀರಾ ಶಿವಣ್ಣ ಬಗ್ಗೆ ಆಗಿರ್ಬೋದು, ಉಪ್ಪಿ ಸರ್ ಬಗ್ಗೆ ಆಗಿರ್ಬೋದು, ರಾಜ್ಪೇಶ್ ಮಾಡಿದ್ರಾ
ಯಾಕಂದರೆ ನಾವು ಮೇಲ್ ಮಾಡಿದಾಗ್ಲೇ ಅವ್ರು ಅಲ್ಲಿಂದ ಅಪ್ರೂವ್ ಮಾಡಬೇಕಲ್ಲ. ಫುಲ್ ಸಿನಿಮಾ ಕ್ರೂ ಬಗ್ಗೆ ಹೇಳಿದ್ದೀವಿ, ಅವ್ರು ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಕನ್ನಡದ ಅಂದರೆ ಫಸ್ಟ್ ಟೈಮ್ ಇಂಡಿಯಾಗೆ ಬಂದಿರೋದು ಅವ್ರು ಫಸ್ಟ್ ಟೈಮು, ಆ್ಯಂಡ್ ಅದು ಕರ್ನಾಟಕಕ್ಕೆ ಬಂದಿರೋದು, ಕನ್ನಡದ ಸಾಂಗ್ ಅನ್ನೋದು ಭಾಳ ಸ್ಪೆಷಲ್, ನಮ್ಮ ಹೆಮ್ಮೆ ನಮ್ಗೆ.
ಎಷ್ಟು ದಿನ ಶೂಟ್ ಮಾಡ್ತೀವಿ sir?
Sir, 5 days shoot.
Okay sir,
sir ಬನ್ನಿ ಸರ್.
sir?
ಒಂದು ನಿಮಿಷ.